ಹಾಯ್, ನಮಸ್ಕಾರ. ನಮಸ್ಕಾರ ಎಲ್ರಿಗೂ. ಯಾರೆಲ್ಲ ಲೈವಲ್ಲಿ ಜಾಯ್ನ್ ಆಗ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ಸೊ ಒಂದು ಹಾಗೆ ಒಂದು ಲೈವ್ ಮಾಡ್ತಾ ಇದೆ. ಊಟ ಅದೆಲ್ಲ ಮುಗಿಸ್ಕೊಂಡು ಒಂದು ಸುಮ್ಮನೆ ಒಂದು ವಾಕಿಂಗ್ ಮಾಡ್ತಾ ಇರುವಾಗ ಲೈವ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ಎಲ್ರದ್ದು ಊಟ ಆಯಿತಾ ಹೇಗೆ? ಕಮೆಂಟ್ ಹಾಕಿ ನೋಡೋಣ.
ಊಟ ಮುಗಿಸ್ಕೊಂಡು ಒಂದು ವಾಕಿಂಗ್ಗೆ ಅಂತ ರೌಂಡ್ ಬಂದಿದ್ದೆ. ಅದ್ರ ಜೊತೆನೇ ನಾನು ಲೈವ್ ಕೂಡ ಮಾಡಬೇಕು, ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಲೈವ್ ಮಾಡ್ತಾಯಿದ್ದೀನಿ. ಆಗಲೇ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಒಂದು ಲೈವ್ ಮಾಡಿದ್ದೆ, ಜಸ್ಟ್ ಒಂದು ಹಾಫ್ ಆನ್ ಅವರ್ ಸಲುವಾಗಿ ಮಾಡಿದ್ದೆ. ಆವಾಗ ಹೇಳಿದ್ದೆ ಮತ್ತು ನಾನು ಲೈವ್ ಊಟ ಮುಗಿಸ್ಕೊಂಡು ಬರ್ತೀನಿ ಅಂತ. ಸೊ ಜಸ್ಟ್ ಅದೇ ಊಟ ಮುಗೀತು. ಊಟ ಮುಗಿಸ್ಕೊಂಡು ಲೈವ್ ಮಾಡೋಣ ಅಂತ ಲೈವ್ ನಾನು ಮಾಡ್ತಾಯಿದ್ದೀನಿ. ಸೊ ಲೈವಲ್ಲಿ ಯಾರೆಲ್ಲ ಜಾಯಿನ್ ಆಗಿದ್ದೀರಾ ಎಲ್ರಿಗೂ ಕೂಡ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇದ್ದರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ ನೋಡೋಣ. ಹಾಗೆ ಲೈವನ್ನು ಲೈಕ್ ಮಾಡಿ. 3000 English words audible sir ಅಂತಿದ್ದಾರೆ. ಓಕೆ, thank you confirm ಮಾಡಿದ್ದಕ್ಕೆ. ಬಟ್ ಒಂದು ಸ್ವಲ್ಪ ಹೊರಗಡೆ ಇರೋದ್ರಿಂದ ನಾಯ್ಸ್ ಎಲ್ಲ ಬರ್ತಾ ಇರ್ಬೋದು, ವಾಯ್ಸ್ ಅಷ್ಟು ಸರಿಯಾಗಿ ಕೇಳಲ್ಲ. ಯಾಕಂದರೆ ರೋಡ್ ಮೇಲೇ ನಾನು ವಾಕ್ ಮಾಡ್ತಾ ಇದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ಬರೋ ಹೋಗೋ ಗಾಡಿಗಳೆಲ್ಲ ಸೌಂಡ್ ಬರ್ತಾ ಇರುತ್ತೆ. ಸೊ ನಾನು ಮಾತಾಡೋದು ಒಂದು ಸ್ವಲ್ಪ ಕಡಿಮೆ ಕೇಳಿಸ್ಬೋದು, ಬಟ್ ನೀವು ಕೇಳಿದ್ದಕ್ಕೆ ಒಂದು ಸ್ವಲ್ಪ ಲೌಡಾಗಿ ನಾನು ಆನ್ಸರ್ ಮಾಡ್ತೀನಿ. ಕ್ವಶನ್ಸ್ ಏನಾದರೂ ಇದ್ದರೆ ಕೇಳಿ. It's good and okay sir ಅಂತಿದ್ದಾರೆ. Thank you so much. So ಒಂದು ಊಟ ಮುಗಿಸ್ಕೊಂಡು ವಾಕ್ ಮಾಡುವಾಗ ಒಂದು ಲೈವ್ ಮಾಡ್ತಾ ಇದ್ದೀನಿ. ಇಷ್ಟ ಆಗ್ತಿದೆಯಾ ಈ ರೀತಿ ಲೈವ್ ಏನು ಅಂತ ಒಂದು ಕಮೆಂಟ್ ಹಾಕಿ. ಸೊ ಒಂದು ಡಿಫ್ರೆಂಟ್ ಏನಾದರೂ ಆಗ್ತಾ ಇರಬೇಕು, ಆಗ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ.
ಪ್ರತಿಯೊಂದು ಸರಿ ಲೈವ್ ಮಾಡುವಾಗ ಅದೇ ಮುಖ, ಅದೇ ರೀತಿಯ ಲೈವ್. ಸೊ ಈ ರೀತಿ ಇರುವಾಗ ಒಂದು ಸ್ವಲ್ಪ ಬೋರ್ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಏನಾದರೂ ಒಂದು ಹೊಸದನ್ನು ಮಾಡಬೇಕು ಅಂತ ಟ್ರೈ ಮಾಡ್ತಾನೇ ಇರ್ತೀನಿ. ಸೊ ಇದೊಂದು ಹೊರಗಡೆ ತಿರುಗಾಡುತ್ತಾ ಒಂದು ಲೈವ್ ಆಗುತ್ತೆ, ಅದ್ರ ಜೊತೆಗೆ ವಾಕಿಂಗ್ ಕೂಡ ಆಗುತ್ತೆ ಅಂತ ಒಂದು ಲೈವ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಲೈವಲ್ಲಿ ಜಾಯ್ನ್ ಆಗಿದ್ದೀರಾ ಒಂದು ಲೈಕ್ ಮಾಡಿ. ಲೈಕ್ ಕೂಡ ಮಾಡಿಲ್ಲ ಎಲ್ಲಿ ಯಾರು ಕೂಡ, ಒಬ್ಬರು ಕೂಡ ಲೈಕ್ ಮಾಡಲಿಲ್ಲ. It's very good you are managing to work and live discussion sir ಅಂತಿದ್ದಾರೆ. ಹೌದು, ಎರಡು ಕೂಡ ಆಗುತ್ತೆ ಅಂತ ಒಂದು ಸ್ವಲ್ಪ ಮಾಡ್ತಾ ಇದ್ದೀನಿ. ಹಾಯ್ ಸರ್, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತಿದ್ದಾರೆ. ಎಲ್ಲೂ ಇಲ್ಲ ನೋಡಿ, ಒಂದು ಸ್ವಲ್ಪ ಸುಮ್ಮನೆ ಒಂದು ವಾಕ್ ಮಾಡಬೇಕು ಅಂತ ಒಂದು ಊರಲ್ಲೇ ವಾಕ್ ಮಾಡ್ತಾ ಮಾಡ್ತಾ ಒಂದು ಲೈವ್ ಮಾಡ್ತಾ ಇದ್ದೀನಿ. ಹಾಗೆ ಊಟ ಮುಗೀತು, ಊಟ ಮುಗಿಸ್ಕೊಂಡು ಹಾಗೆ ತಿರುಗೋದೇನಿದೆ, ಹಾಗೆ ವಾಕ್ ಮಾಡೋದೇನಿದೆ, ಒಂದು ಅದ್ರ ಜೊತೆ ಒಂದು ಲೈವ್ ಕೂಡ ಆಗುತ್ತಲ್ಲ ಅಂತ ಒಂದು ಲೈವ್ ಮಾಡ್ತಾ ಒಂದು ವಾಕಿಂಗ್ ಮಾಡ್ತಾ ಒಂದು ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಓಕೆ ಸರ್ ಅಂತಿದ್ದಾರೆ ನೇಚರ್ ಲೈಫ್ DK ಅವರು. ಲೈಕ್ ಮಾಡಿ, ಯಾರು ಲೈಕ್ ಮಾಡಿಲ್ಲ. ಆನ್ ಅಂತಿದ್ದಾರೆ nature life DK. Thank you so much. ಏನಾದರೂ ಒಂದು ಡಿಫ್ರೆಂಟ್ ಆಗ್ತಾ ಇರ್ಬೇಕು. ಲೈವ್ ಮಾಡ್ತಾ ಇರುವಾಗ ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟ್ ಮಾಡ್ತಾ ಇರ್ಬೇಕು. ಮಾಡೋದ್ರಿಂದ ಏನಾಗುತ್ತೆ, ಒಂದು ಸ್ವಲ್ಪ ಒಂದು ಹೇಗಿದೆ ಆರೋಗ್ಯ ಅಂತ ಕೇಳ್ತಿದ್ದಾರೆ ನೇಚರ್ ಲೈಫ್ DK ಅವರು. ಚೆನ್ನಾಗಿದೆ ಮಾ, ಏನು ಸಮಸ್ಯೆ ಇಲ್ಲ. ಸೊ ನಾಳೆ ಒಂದು ವಿಸಿಟ್ ಇದೆ. ಆ್ಯಕ್ಚುಲಿ ಹಾಸ್ಪಿಟಲ್ ಹೋಗ್ಬೇಕು ನಾನು. ನಾಳೆ ಒಂದು ವಿಸಿಟ್ ಇದೆ, ಹಾಸ್ಪಿಟಲ್ ಹೋಗಿ ಬರಬೇಕು. ಟ್ಯಾಬ್ಲೆಟ್ಸ್ ಎಲ್ಲ ಮುಗಿಲಿಕ್ಕೆ ಬಂದಿದೆ. ಆಲ್ಮೋಸ್ಟ್ 3 ಮಂತ್ಸ್ ಆದಮೇಲೆ ಬರಬೇಕು. ಒಂದು ವಿಸಿಟ್ ಇತ್ತು ನಂದು ಹಾಸ್ಪಿಟಲ್ಗೆ. ನಾಳೆ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಇದೆ, ಹೋಗಿ ಬರ್ತಾ ಇದ್ದೀನಿ. ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಹೋಗಿ ಮಧ್ಯಾಹ್ನದವರೆಗೂ ತೋರಿಸ್ಕೊಂಡು ಬಂದುಬಿಡ್ತೀನಿ. ಸೊ ಬೇರೆ ಕಡೆ ಬೇರೆ ಊರಿಗೊಂದು ಹೋಗಬೇಕು. ಹಾಸ್ಪಿಟಲ್ ಲೋಕಲಲ್ಲಿ ಇಲ್ಲ, ಸ್ವಲ್ಪ ಬೇರೆ ಕಡೆ ಹೋಗಿ ಅಲ್ಲಿ ತೋರಿಸ್ಕೊಂಡೆಲ್ಲ ಬರಬೇಕು. ಪಾರ್ಶ್ವನಾಥ ಲೈಕ್ ಡನ್. ನಮಸ್ತೆ ಸರ್ ಅಂತಿದ್ದಾರೆ. ನಮಸ್ಕಾರ ನಮಸ್ಕಾರ.
ಯಾರು ಲೈವಲ್ಲಿ ಜಾಯ್ನ್ ಆಗಿದ್ದಾರೆ ಎಲ್ಲರೂ ಕೂಡ ಲೈಕ್ ಮಾಡಿ ನೋಡೋಣ. ಡಿಫ್ರೆಂಟ್ ಲೈವ್ ಮಾಡ್ತಾ ಇದ್ದೀನಿ, <laughs> ಹೇಗೆ ಅನಿಸ್ತಿದೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ. ಸೊ ಲೈವ್ ಮಾಡ್ತಾ ಇದ್ದೆ, ಒಂದು ಡಿಫ್ರೆಂಟ್ ಲೈವ್ ಆಗಲಿ ಅಂತ ಒಂದು ಲೈವ್ ಮಾಡ್ತಾ ಇದ್ದೀನಿ. ವಾಕ್ ಮಾಡ್ತಾ ಮಾಡ್ತಾ ಒಂದು ಲೈವ್ ಮಾಡ್ತಾ ಇದ್ದೀನಿ. ಹೇಗೆ ಅನಿಸ್ತಿದೆ ಹೇಳಿ, ದಯವಿಟ್ಟು ಕಮೆಂಟ್ ಮಾಡಿ. ಇದು ನಮ್ಮೂರು, ಊರು ಸುತ್ತಾ ಇದ್ದೀನಿ, ವಾಕ್ ಆಗ್ತಿದೆ. ಸೊ ಅದ್ರ ಜೊತೆ ಲೈವ್ ಮಾಡ್ತಾ ಇದ್ದೀನಿ. ಹೇಗೆ ಅನಿಸ್ತಿದೆ ಹೇಳಿ. ಲೈವ್ ಮಾಡ್ತಿರೋದು ಏನು ಡಿಫ್ರೆಂಟ್ ಅನ್ನಿಸ್ತಾ ಇದೆಯಾ ಹೇಗೆ? ಊಟ ಮುಗಿಸ್ಕೊಂಡು ಒಂದು ವಾಕ್ ಮಾಡಬೇಕಾದ್ರೆ ಒಂದು ಲೈವ್ ಮಾಡಬೇಕು ಅಂತ ಅನ್ನಿಸ್ತು. ಅದ್ರ ಜೊತೆ ಅದು ಕೂಡ ಮಾಡ್ತಾ ಇದ್ದೀನಿ. ಒಂದು 2-3 ಸಲ ನಾನು ಮಾಡಿದ್ದೀನಿ. ಸೊ ಇವತ್ತು ಕೂಡ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನೇ ಕ್ವಶನ್ಸ್ ಇದ್ರೂ ಕೇಳ್ಬೋದು. ಎನಿ ಕ್ವಶನ್ಸ್ ರಿಗಾರ್ಡಿಂಗ್ ಯೂಟ್ಯೂಬ್ ಮಾಡಿ, ಕ್ವಶನ್ಸ್ ಇದ್ದರೆ ಕ್ವಶನ್ ಮಾಡಿ, ಆನ್ಸರ್ ಮಾಡ್ತೀನಿ ಅದ್ರ ಜೊತೆಗೆ. ತುಂಬ ಗಾಡಿಗಳೆಲ್ಲ ಓಡಾಡ್ತಿವೆ. ರೋಡ್ ಮೇಲೆ ಇದ್ದೀನಿ, ಮೇನ್ ರೋಡ್ ಮೇಲೆ ಇದ್ದೀನಿ ನಾನು. ಹಾಗಾಗಿ ತುಂಬ ಗಾಡಿ ಅದು ಓಡಾಡ್ತಿವೆ. ಸ್ವಲ್ಪ ಮಾತಾಡುವಾಗ ನಾಯ್ಸ್ ಎಲ್ಲ ಬರ್ತಾ ಇರ್ಬೋದು. ಸಾರಿ, ಒಂದು ಸ್ವಲ್ಪ ಏನೋ ಒಂದು ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ, ನೋಡ್ಬೋದು.
Nagesh Bhairama Funny cartoon Sai sir ಅಂತಿದ್ದಾರೆ. ಹಲೋ ಸರ್, ನಮಸ್ಕಾರ. ಎಲ್ಲ ಓಕೆ ಇದೆ, ಎಲ್ಲ ಬಂದಿದೆ. ಬಟ್ ನಾನು ಕಾಲ್ ಮಾಡ್ತೀನಿ, ಇನ್ನು ಕನ್ಫರ್ಮೇಷನ್, ಇನ್ನೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತೊಗೋಬೇಕು ನಿಮ್ಮ ಹತ್ರ. ಸೊ ನಿಮಗೆ ನಾನು ನಾಳೆ ಸಾಯಂಕಾಲ ಕಾಲ್ ಮಾಡ್ತೀನಿ, ಯಾಕಂದರೆ ನಾಳೆ ನಾನೊಂದು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ. ವಿಸಿಟ್ ಇದೆ, ನನ್ನ ಮಂತ್ಲಿ ವಿಸಿಟ್ ಇರುತ್ತೆ. ಸೊ ಅದಕ್ಕೆ ಅಂತ ನಾನು ಸೊಲ್ಲಾಪುರ ಹೋಗಬೇಕು, ಹಾಸ್ಪಿಟಲ್ಗೆ ಹೋಗಬೇಕು. ಅಲ್ಲಿ ಒಂದು ಸ್ವಲ್ಪ ನಂದು ಚೆಕಪ್ ಇದೆ, ಫೈನಲ್ ಚೆಕಪ್ ಇದೆ. ಅದಿಷ್ಟು ಮಾಡಿಕೊಂಡು ನಾಳೆ ಸಾಯಂಕಾಲ ಬರ್ತೀನಿ. ಬಂದಮೇಲೆ ಕಾಲ್ ಮಾಡ್ತೀನಿ. ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕು ಸರ್ ನಾಗೇಶ್ವರ. ಸೊ ಅದನ್ನು ನಾನು ಕಾಲ್ ಮಾಡಿ ತೊಗೊಳ್ತೀನಿ. ನಾಳೆ ಸಾಯಂಕಾಲ ನಾನು ಕಾಲ್ ಮಾಡ್ತೀನಿ. GM creation hi sir ಅಂತಿದ್ದಾರೆ. Hello sir and okay sir ಅಂತ ನಾಗೇಶ್ವರ್ ಹೇಳ್ತಿದ್ದಾರೆ. ಸೊ ನಾಳೆ ಸಾಯಂಕಾಲ ಒಂದು ಕಾಲ್ ಮಾಡ್ತೀನಿ. ಸಂಡೇ ಈವ್ನಿಂಗ್ ನಿಮ್ಮದು ಕ್ಲಿಯರಾಗಿ ಸಿಗುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡಿ, ಯಾಕೆಂದರೆ ತುಂಬ ಕೆಲಸ ಇರೋದ್ರಿಂದ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಕರೆಕ್ಟಾಗಿ ಕಂಪ್ಲೀಟಾಗಿ ನಾನು ಮಾಡಿಕೊಡ್ತೀನಿ. ಆ್ಯಂಡ್ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕಾಗುತ್ತೆ, ಅದನ್ನು ನಾನು ಕಾಲ್ ಮಾಡಿ ಕಲೆಕ್ಟ್ ಮಾಡಿಕೊಡ್ತೀನಿ, ಓಕೆನಾ? ಸೊ ವಾಕಿಂಗ್ ಮುಂದೆ ಮುಗಿಸಿ ಮನೆ ಹತ್ರ ಬಂದೆ ಇವಾಗ. ಚಳಿ ಇಲ್ಲ ನೋಡಿ, ಏನೂ ಚಳಿ ಇಲ್ಲ, ಟೋಟಲಿ ಚಳಿ ಕಡಿಮೆ ಬಿಟ್ಟಿದೆ ನಮ್ಮ ಹತ್ರ. ಇನ್ನೊಂದು ಸ್ವಲ್ಪ ಇದೆ, ಬಟ್ ಅಷ್ಟು ಚಳಿ ಇರಬೇಕಾಗಿರೋದು, ಈಗ ಚಳಿ ಅಷ್ಟಿಲ್ಲ, ತುಂಬ ಕಡಿಮೆ ಇದೆ ಚಳಿ.
ತುಂಬ ತುಂಬ ಅಂದರೆ ತುಂಬ ಕಡಿಮೆ ಇದೆ. ರಾತ್ರಿ ಮಲಗಬೇಕಾದ್ರೆ ಹಾಗೆ ಮನೇಲಿ ಕೂಡಬೇಕಾದ್ರೆ ಫ್ಯಾನೆಲ್ಲ ಹಾಕ್ಕೊಂಡು ಕೂಡ್ತಾ ಇದ್ದೀವಿ. ಆ ರೀತಿ ಏನು ಚಳಿ ಇಲ್ಲ. ತುಂಬ ಚಳಿ ಇರ್ತಿತ್ತು ಈ ಸಮಯದಲ್ಲಿ. ಈ ವರ್ಷ ಮಳೆನೇ ಇಲ್ಲ, ಹಾಗಾಗಿ ಒಂದು ಸ್ವಲ್ಪ ಚಳಿ ಇಲ್ಲ, ಚಳಿ ತುಂಬ ಕಡಿಮೆ ಇದೆ. ನಿಮ್ಮ ಹತ್ರ ಹೇಗಿದೆ ಚಳಿ ಅದು ಎಲ್ಲ? ಇವತ್ತು ತುಂಬ ಕಡಿಮೆ ಜನ ಲೈವಲ್ಲಿ ಇದ್ದೀರಾ, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ 2-3 ಸರಿ ನಾನು ಲೈವ್ ಮಾಡಿದರೂ ಕೂಡ ತುಂಬ ಕಡಿಮೆ ಲೈವಲ್ಲಿ ಜನ ಬರ್ತಿದ್ದೀರ. ಯಾಕೋ ನೋಟಿಫಿಕೇಷನ್ ಹೋಗ್ತಾ ಇಲ್ಲ ಅಥವಾ ಯಾರೋ ನೋಡ್ತಾ ಇಲ್ಲ ಏನು ಅಂಥದ್ದು ಏನೂ ಗೊತ್ತಾಗ್ತಾ ಇಲ್ಲ. ಅಷ್ಟು ಜನ ಲೈವಲ್ಲೂ ಇಲ್ಲ. ಇಲ್ಲಿ ತುಂಬ ಚಳಿ ಇದೆ ಸರ್ ಅಂತಿದ್ದಾರೆ. ಓಕೆ, ಯಾವ ಸರ್ ನಿಮ್ಮದು, ಯಾವ ಪ್ಲೇಸಲ್ಲಿ ಹೇಳಿ ನೋಡೋಣ. ಸೊ ನಮ್ಮ ಉತ್ತರ ಕರ್ನಾಟಕ ಇಂಡಿ ಅಂತ ನಮ್ಮೂರು. ಅಲ್ಲಿ ಏನೂ ಚಳಿ ಅಂತಾನೇ ಇಲ್ಲ, ತುಂಬ ಕಡಿಮೆ ಇದೆ. ಇವತ್ತಲ್ಲಿ ತುಂಬ ಚಳಿ ಇರಬೇಕಾಗಿತ್ತು, ಬಟ್ ಚಳಿ ಇಲ್ಲ, ತುಂಬ ಕಡಿಮೆ ಇದೆ. ಮಳೆ ಕೂಡ ತುಂಬ ಕಡಿಮೆ ಆಗೈತೆ. ಹೀಗಾಗಿ ಒಂದು ಸ್ವಲ್ಪ ಈ ವರ್ಷ ಚಳಿ ತುಂಬ ಕಡಿಮೆ ಇದೆ. ಪೂರ್ತಿ ಚಳಿಗಾಲದ ಈ ಇದರಲ್ಲಿ ಟೋಟಲಿ ಚಳಿನೇ ಇಲ್ಲ. ಒಂದು ವಾರ ಅಷ್ಟೇ ಇರ್ಬೋದು, ಒಂದು ವಾರ ತುಂಬ ಚಳಿ ಇತ್ತು. ಸೈಕ್ಲೋನ್ ಎಫೆಕ್ಟ್ ಏನೋ ಇರ್ಬೋದು, ತಮಿಳ್ನಾಡು ಚೆನ್ನೈ ಏನೋ ಒಂದು ಸ್ವಲ್ಪ ಸೈಕ್ಲೋನ್ ಬಂದಿತ್ತಲ್ಲ, ಅದರಿಂದ ಒಂದು ಸ್ವಲ್ಪ ಚಳಿ ಇತ್ತು ಅಷ್ಟೇ, ಒಂದು ವಾರ ಅಷ್ಟೇ. ಅದಾದಮೇಲೆ ಚಳಿ ಅಷ್ಟೇನು ಇರಲಿಲ್ಲ, ತುಂಬ ಕಡಿಮೆ ಇತ್ತು ನೋಡಿ ಚಳಿ, ಆ ರೀತಿ ಇರಲಿಲ್ಲ. ಚಾಮರಾಜನಗರ ನಿಮ್ಮೂರು, ಓಕೆ, thank you confirm ಮಾಡಿದ್ದಕ್ಕೆ. ಚಾಮರಾಜ. ಇವತ್ತು ಟೋಟಲಿ ತುಂಬ ಕಡಿಮೆ ಜನ ಲೈವಲ್ಲಿ ಇದ್ದಾರೆ, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಹೋಗಿದ್ದೀರಾ ಎಲ್ಲರೂ ಏನು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಲೈವ್ ಮಾಡಿದರೂ ಕೂಡ 3-4 ಸರಿ ನಾನು ಲೈವ್ ಮಾಡಿದರೂ ಕೂಡ ಅಷ್ಟೇನು ಜನ ಲೈವಲ್ಲಿ ಜಾಯಿನ್ ಆಗ್ತಾ ಇಲ್ಲ. ಆಲ್ಮೋಸ್ಟ್ 20 ಮಿನಿಟ್ಸ್ ಆಗ್ಲಿಕ್ಕೆ ಬಂತು. ಲೈವಲ್ಲಿ ಎಷ್ಟೇ ಜನ ಇದ್ದೀರಾ, 3-4 ಜನ, 10 ಜನ, 3-4 ಜನ, 10 ಜನ ಇಷ್ಟೇ ಆಗ್ತಿದೆ.
ಓಕೆ, ಏನೋ ಸಮಸ್ಯೆ ಇರಬೇಕು ಅಂತ ಅನ್ನಿಸ್ತಾ ಇದೆ. ಇಲ್ಲ ನೋಟಿಫಿಕೇಷನ್ ನೋಡಿ ಇಗ್ನೋರ್ ಮಾಡಿದ್ದಾರೆ ಅಂತ ಏನೋ ಅನ್ನಿಸ್ತಾ ಇದೆ. ಅಥವಾ ನಾನು ತಮ್ನಿಲ್ ಹಾಕಿದ್ದೀನಿ ಅಲ್ಲ, ಆ ರೀತಿ ತಮ್ನಿಲ್ಗೆ ಯಾರೂ ರಿಪ್ಲೈ ಮಾಡ್ತಾ ಇಲ್ಲ. Promotion channel checking ಅಂದರೆ ತುಂಬ ಜನ ಸೇರ್ತೀರ. ಏನು ಕ್ಯಾಶುವಲ್ ಲೈವ್ ಮಾಡಿದರೆ ಯಾರೂ ಕೂಡ ಬರಲ್ಲ ಅಂತ ಅನಿಸುತ್ತೆ, ಆ ರೀತಿ ಇದೆ. ಓಕೆ, ಇನ್ನೊಂದು ನಿಮಿಷ, ಒಂದು 20 ನಿಮಿಷ ಆದರೂ ಲೈವ್ ಮುಗೀಲಿ ಅಂತ 20 ನಿಮಿಷದವರೆಗೂ ಒಂದು ಲೈವ್ ಮಾಡಿ ಮುಗಿಸ್ಬಿಡ್ತೀನಿ ಲೈವ್. ನಾಳೆ ಮತ್ತೆ ನೋಡೋಣ, ಇಲ್ಲ ಸಂಡೇ ಲೈವ್ ಮಾಡ್ತೀನಿ. Sunday live channel checking and promotion ಇರುತ್ತೆ, ಆವಾಗ ನಾನು ಮಾಡ್ತೀನಿ. ಓಕೆ, ಗುಡ್ ನೈಟ್ ಎಲ್ರಿಗೂ. ಇವತ್ತಿನ ಈ ಲೈವ್ ನಾನು ಇಲ್ಲೇ ಎಂಡ್ ಮಾಡ್ತೀನಿ, ಯಾಕೆಂದರೆ ತುಂಬ ಕಡಿಮೆ ಜನ ಇದ್ದೀರಾ. ಸೊ ಕ್ವಶನ್ಸ್ ಕೂಡ ಏನೂ ಬರ್ತಾ ಇಲ್ಲ. ಸರ್, ನೀವು ಎಡಿಟಿಂಗ್ಗೆ ಯಾವ ಆ್ಯಪ್ ಯೂಸ್ ಮಾಡ್ತೀರಾ? ಎಡಿಟಿಂಗ್ಗೆ ನೋಡಿ, ನಾನು ನಮ್ಮ ಈ ಯೂಟ್ಯೂಬ್ ಸ್ಟುಡಿಯೋ, ಯೂಟ್ಯೂಬ್ನಿಂದಲೇ ಏನು ಲಾಂಚ್ ಆಗಿದೆ ಹೊಸ ಆ್ಯಪ್ YT create ಅಂತ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ VN video editor ಒಂದು ನಾನು ಯೂಸ್ ಮಾಡ್ತೀನಿ. ಅದು ಅಲ್ಲದೆ ನಾನು ಏನು ಮಾಡ್ತೀನಿ ಅಂದರೆ ಹೆಚ್ಚಾಗಿ PCನ ಯೂಸ್ ಮಾಡ್ತೀನಿ. ಅಲ್ಲಿ ಒಂದು ಪೇಯ್ಡ್ ಸಾಫ್ಟ್ವೇರ್ ಇದೆ, ಸೊ ಅದನ್ನು ಯೂಸ್ ಮಾಡ್ತಾ ಇರ್ತೀನಿ. ಸಾಕು ಮಲಗಿಕೊಳ್ಳಿ ಸರ್ ಅಂತಿದ್ದಾರೆ. Okay, thank you so much. ಆಯಿತು, ಗುಡ್ ನೈಟ್. ನಾಳೆ ಮತ್ತೆ ಮೀಟ್ ಆಗೋಣ.